ಮೇಡಮ್, ಈ ಕಡೆ ಮೇಡಮ್. Okay madam.
ಇದೇನ್ ಗೊತ್ತಮ್ಮ, ನಾನು ಒಬ್ಬನ ಬಗ್ಗೆ ಮಾತಾಡಿದ್ರೆ ತೊಂದರೆ ಇಲ್ಲ. ಆಮೇಲೆ ಪರ್ಟಿಕ್ಯುಲರ್ ನನ್ನ ಪರ್ಸನಲ್ ಅಂದ್ರೆ ಕೆಟ್ಟ ಕೆಟ್ಟ ತುಂಬಾ ನಾವು ಮಾತಾಡಬಾರ್ದು. ಬೇಸಿಕಲಿ ನೀವಿದ್ದೀರಿ ಇಲ್ಲಿ ತಾಯಿ ಸ್ಥಾನದಲ್ಲಿ, ಬೇಸಿಕಲಿ ಮಾತಾಡಕ್ ಹೋಗ್ಬಾರ್ದು.
ಅರ್ಜುನ್.
ಒಬ್ಬರ ಬಗ್ಗೆ ಮಾತಾಡಿದ್ರೆ ಓಕೆ, ನಾನೆಲ್ಲ ಫೇಸ್ ಮಾಡ್ತೀನಿ, ಕೋರ್ಟ್ ಗೀಟ್ ಕಚೇರಿ ಫೇಸ್ ಮಾಡ್ತೀನಿ. ನನ್ನ ಬಗ್ಗೆ, ಅಪ್ಪವ್ರ ಬಗ್ಗೆ, ಇಡೀ ಇಂಡಸ್ಟ್ರಿ ಬಗ್ಗೆ ಮಾತಾಡಿ. ಇಡೀ ಇಂಡಸ್ಟ್ರಿ ಅಮ್ಮ, ಇಡೀ ಇಂಡಸ್ಟ್ರಿ. ನಾನು ಒಂದ್ ಏನ್ ಕೇಳೋದು ಗೊತ್ತಮ್ಮ, ಇದು ಈ ಇಷ್ಟೆಲ್ಲ ಮಾತಾಡಿದ್ರಲ್ಲ, ಮೊನ್ನೆ ಫಿಲಿಂ ಚೇಂಬರ್ ಕರೆದ್ಬಿಟ್ಟು ಅವ್ರಿಗೆ ಒಂದು ವಾರ್ನಿಂಗ್ ಮಾಡ್ಬೋದಾಯ್ತು, ಇಲ್ಲ ಅಪಾಲಜಿ ಕೇಳಿಸ್ಬೋದಾಗಿತ್ತಮ್ಮ. ಪರ್ಸನಲ್ ಆಗಿ ನಂದು ಅಂತಂದ್ರೆ ಓಕೆ ಅಮ್ಮ, ನಂದು ಪರ್ಸನಲ್ ಅಂದ್ರೆ ಅಮ್ಮ, ಇವ್ರು ಮಾತಾಡಿದ್ರಲ್ಲಮ್ಮ, ಇವ್ರು ನೋಡಿದ್ರಿ ವಿಡಿಯೋ ನೀವು ಮಾತಾಡಿದ್ದಮ್ಮ, ಎಲ್ಲಿವರೆಗೂ ಅಂದ್ರೆ ತಾಯಿ ಸ್ಥಾನದವರೆಗೂ ತಗೊಂಡೋಗಿ ಮಾತಾಡಿದ್ದಾರೆ.
ಯಾರಿಗೆ? ಎಲ್ಲ ಮಾತಾಡ್ತೀನಿ.
ತಾಯಿ ಅಂದ್ರೆ ಲೈಕ್ ನಾಟ ಈಗ ರೆಗ್ಯುಲರ್ ಆಗಿ ಮಾತಾಡಿದ್ರು ಓಕೆ ಅಮ್ಮ.
ಇಷ್ಟೇ ಆಗೋದು. I level ಇಷ್ಟೇ ಏನಪ್ಪ?
ಆಮೇಲೆ ನನ್ನಿಂದ ಪ್ರಾಬ್ಲಮ್ ಆದ್ರೆ ಬೇರೆಯವರಿಂದ ಗೊತ್ತಿಲ್ಲಮ್ಮ ನನಗೆ, I don't want, ನನಗೆ ಅದು ಸಂಬಂಧ ಇಲ್ಲ. ಇದು ಬಂದ್ಬಿಟ್ಟಮ್ಮ, ಇದನ್ನ ಲೆಟರ್ ಬಂದ್ಬಿಟ್ಟು ಎಷ್ಟು ವರ್ಷದ ಹಿಂದೆ ಕೊಟ್ಟಿದ್ದು?
ಕ್ಯಾಮ್ರಾ ತೆಗಿಯಕ್ಕಾಗಲ್ಲ.
ಒಂದು 7 ಇಯರ್ಸ್, 7 ಇಯರ್ಸ್ ಬ್ಯಾಕ್ ಅಮ್ಮ.
ಸ್ವಲ್ಪ ದಾರಿ ಬಿಡ್ರ ಫೋಟೋಗೆ.
7 ಇಯರ್ಸ್ ಬ್ಯಾಕ್ ನಾನು ಕ್ಲಿಯರ್ ಮಾಡಿ, ಒಬ್ಬ ನಿರ್ಮಾಪಕ ನನ್ನ ಮನೆ ಬಾಗಿಲು ಬಂದೆ, ಈಗ ನಾನು ಅವನ ಮನೆ ಬಾಗಿಲಿಗೆ ಹೋಗಿಲ್ಲಮ್ಮ.
ಹಲೋ.
ಒಬ್ಬ ನಿರ್ಮಾಪಕರು ನನ್ನ ಮನೆ ಬಾಗಿಲು ಬಂದಿರ, ಅನ್ನದಾತರು ಅಂದ್ಬಿಟ್ಟು, ಹಣ ಆಗ್ತಾ ಇಲ್ಲ ಗುರು ನಾನು ಮಾಡಕ್ಕೆ ಅಂದ್ಬಿಟ್ಟು ಒಂದ್ ವರ್ಷ 2 ವರ್ಷ ಕಾಯಿಸಿ ಆಗ್ಲಿಲ್ಲ ಅಂದ್ರೆ ದುಡ್ಡ ವಾಪಸ್ ಕೊಟ್ಟಿದ್ದೀನಿ ನಾನು. ದುಡ್ಡನ್ನ ನಾನು ವಾಪಸ್ ಕೊಟ್ಟಿದ್ದೀನಿ. ಯಾರು ಕೊಡ್ತಾರಮ್ಮ? ದುಡ್ಡ ನಾನು ವಾಪಸ್ ಕೊಟ್ಟಿದ್ದೀನಿ.
ಪೂರ್ತಿ
ಹೌದು, ದುಡ್ಡು ವಾಪಸ್ ಕೊಟ್ಟಿದ್ದೀನಿ ನಾನು. ಕೊಟ್ಟ ಮೇಲೆ ಯಾರು ಕೊಡ್ತಾರ? ಸೊ ಕೊಟ್ಟ ಮೇಲೂ ನನ್ನ ಬಗ್ಗೆ ಓಕೆ ಡನ್, ಅದೇನೇ ಇದ್ರು ಇಲ್ಲಿ ಬರ್ಬೋದಾಗಿ ಚೇಂಬರ್ ಅಲ್ಲಿ ಏನೋ ಮಾತಾಡ್ಕೋಬೋದಾಗಿತ್ತು. ಚೇಂಬರ್ ಇಲ್ವಾ ಇಲ್ಲಿ? ನಮ್ಮ ಮದರ್ ತಾಯಿ ಸ್ಥಾನ ಅಂತ ಇದೆಯಲ್ಲ ನಮ್ಮ ಚಿತ್ರರಂಗಕ್ಕೆ, ಇದನ್ನ ಮಾತಾಡ್ಬೋದಾಗಿತ್ತವ.
ಮೊಬೈಲ್ಗಳು ಒಂದ್ ಸ್ಟೆಪ್ ಹಿಂದೆ ಹಿಂದೆ ನಡಿ, ಒಂದ್ ಸ್ಟೆಪ್ ಹಿಂದೆ ನಡಿ, ಹಿಂದೆ ನಡಿ,
ಬಂದು ಇಲ್ಲಿ ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮೈಕ್ ಇಟ್ಕೊಂಡು ಮೈಕ್ ಸಿಕ್ತು ಅಂತ ಹೇಳ್ಬಿಟ್ಟು,
ಮಾತಾಡ್ತೀನಿ, ಮಾತಾಡ್ತೀನಿ.
ನಡಿ ಹಿಂದಕ್ಕೆ.
this is too much ಅಮ್ಮ,
ಖಂಡಿತ ಕರೆಸ್ತೀನಿ, ಖಂಡಿತ.
ನಿಜವಾಗ್ಲೂ. ಆಮೇಲೆ ಒಬ್ರಿಗಲ್ಲ ಅಮ್ಮ, ಇಡೀ ಇಂಡಸ್ಟ್ರಿ ಅಪ್ಪಾಜಿ ಕಾಲದಿಂದ, ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದನೂ ಬೈಕೊಂಡು ಬಂದಿಯಾರ ಅವರು, ಆಯ್ತಾ? ಆಮೇಲೆ ಆ ಮಾತಾಡೋದು ವರ್ಸ್ಟ್ ಲ್ಯಾಂಗ್ವೇಜ್ ಅಮ್ಮ, ರಿಯಲಿ ವರ್ಸ್ಟ್ ಲ್ಯಾಂಗ್ವೇಜ್. ಅದು ಲ್ಯಾಂಗ್ವೇಜ್ ಏನ್? ಅವ್ರ ತಾಯಿಗೆ ಹುಟ್ಟೆ ಇಲ್ವಾ? ಅವ್ರ ಅಪ್ಪನ್ ಹುಟ್ಟೆ ಇಲ್ವಾ? ಸಾರಿ ಸಾರಿ ಅಮ್ಮ, ನಾನು ನಿಮ್ ಮುಂದೆ ಮಾತಾಡಬಾರ್ದು. I am really sorry, ಕ್ಷಮೆ ಇರ್ಲಿ.
ಬೇಡ, ಕರ್ಸಿ ಮಾತಾಡ.
ಏನಕ್ಕೆ ನಾನು ಮಾತಾಡ್ಬೇಕಂದ್ರೆ ಇವ್ರಿಗಿನ್ನ ಕೆಟ್ಟ ಲ್ಯಾಂಗ್ವೇಜ್ ಮಾತಾಡ್ತೀನಿ.
ಬೇಡ ಬೇಡ, ನಾವು ಬೇಡ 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 ಬೇಡ, ಮಾತಾಡ, ಕರ್ಸ ಕರ್ಸ.
ನನಗದು ಅವಶ್ಯಕತೆ ಇಲ್ಲ, ನಿಜವಾಗ್ಲೂ ಅವಶ್ಯಕತೆ ಇಲ್ಲ ನನಗೆ, ಆಯ್ತಾ? ಸೊ ಏನಕ್ಕೆ ನಾನು ಬಂದೆ ಅಂದ್ರೆ, ಎಂಟೈರ್ ಎಲ್ಲ ಕನ್ನಡ ಚಿತ್ರರಂಗ ಮತ್ತೆ ಕನ್ನಡ ಮತ್ತೆ ತಿರ್ಗಾ ನನ್ನ ಫ್ಯಾನ್ಸ್ಗಳಾಗ್ಲಿ, ಕನ್ನಡ ಫ್ಯಾನ್ಸ್ಗಳಾಗ್ಲಿ, ಕನ್ನಡ ಚಿತ್ರರಂಗದ ಫ್ಯಾನ್ಸ್ಗಳಾಗ್ಲಿ, ಎಲ್ಲರೂ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ಪ್ರೇಮ್ ಸರ್ ಇದನ್ನ ಹಿಂಗೆ ಬಿಡಬೇಡಿ, ಹಿಂಗೆ ಬಿಡಬೇಡಿ, ಹಿಂಗೆ ಬಿಡಬೇಡಿ ಅಂತ. ನಾನು ಅದಕ್ಕೋಸ್ಕರ ಇದಕ್ಕೆ ನಿಜವಾಗ್ಲೂ ತಲೆ ಕೆಡ್ಸ್ಕೊತಿರಲಿಲ್ಲಮ್ಮ ನಾನು. ಬಟ್ ಅವನು ಮಾತಾಡಿರೋ ಸ್ಲ್ಯಾಂಗು ಮತ್ತೆ ತಿರ್ಗಾ ಅವ್ನು ಮಾತಾಡಿರೋ ಶೈಲಿ ನನಗೆ ಇದಾಯ್ತು, ತುಂಬಾ ತುಂಬಾ ಹರ್ಟ್ ಆಯ್ತಮ್ಮ ನಿಜವಾಗ್ಲೂ.
Don't worry, ಇದ್ರ ಬಗ್ಗೆ ಅವರನ್ನ ಕರ್ಸಿ ಮಾತಾಡ್ತೇನೆ ಖಂಡಿತ.
ಹ್ಞೂ, ದಯವಿಟ್ಟಮ್ಮ. ಆಮೇಲೆ ಅಮ್ಮ, ಇದು ಕರೆದು ಬಿಟ್ಟು ನಾನು ಹೇಳ್ತೀನಿ, ಅವ್ರು ಕರೀತೀರ ಬಿಡ್ತಾರ ಗೊತ್ತಿಲ್ಲಮ್ಮ, ನಾನು ಅಲ್ಲಿ ಕೇಸ್ ಹಾಕ್ತಾ ಇದ್ದೀನಮ್ಮ, ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ.
ನೀವು ಕೇಸ್ ಹಾಕಿದ್ರೆ ನಾನು ಇಲ್ಲಿ ಕರ್ಸಿ ಮಾತಾಡಕ್ಕಾಗಲ್ಲ.
ಇಲ್ಲ ಇಲ್ಲಮ್ಮ, ನಾನು ಹಾಕ್ತಾ ಇದ್ದೀನಮ್ಮ, ಪ್ರಾಮಿಸ್, ಪ್ಲೀಸ್ ಪ್ಲೀಸ್, ನಾನು ಹಾಕ್ತಾ ಇದ್ದೀನಿ ಆಲ್ರೆಡಿ ಅಮ್ಮ. ನಾನು NCR ಮಾಡಿದ್ದೀನಿ ಆಲ್ರೆಡಿ, ಆಲ್ರೆಡಿ ಕೋರ್ಟ್ಗೆ ಹೋಗಿದೆ.
ಅಲ್ಲ, ಮಾಡಿ ಆಯ್ತಾ?
ಓ ಮಾಡಾಯ್ತಮ್ಮ, ಕೋರ್ಟ್ಗೆ ಹೋಗಿದೆ. ಯಾಕೆಂದ್ರೆ ಇಲ್ಲಮ್ಮ,
ಕೋರ್ಟ್ಗೆ ಹೋದ್ಮೇಲೆ ನಾನು ಇಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಇಲ್ಲ ಇಲ್ಲಮ್ಮ, ನಾನು ನಿಮ್ಗೆ ಹೇಳ್ತೀನಿ. ಎಂತಿದ್ರೆ ಅದು ನನ್ನ ಪರ್ಸನಲ್ ಅಮ್ಮ, ನನ್ನ ಪರ್ಸನಲ್ ನಾನು ಒಪ್ಪ ಹಾಕೊಂಡಿದ್ದೀನಿ. ನನ್ಗೆ ಮಿಕ್ಕಿದವ್ರದ್ದು ಪರವಾಗಿ ಬಂದಿದ್ದೀನಿ ನಾನು. ಮಿಕ್ಕಿದವ್ರು ಏನೇನ್ ಮಾಡಿದ್ದಾರೆ, ಏನೇನ್ ಹೆಂಗ್ ಮಾತಾಡಿದ್ದಾರೆ. ಮಿಕ್ಕ ಈಗ ಅಪ್ಪವ್ರ ಬಗ್ಗೆ ಮಾತಾಡಿದ್ರು, ಅಪ್ಪವ್ರು ಏನ್ ಮಾಡಿದ್ರು, I know well near.
ನಾ ಮಾತಾಡ್ತೀನಿ, ಮಾತಾಡ್ತೀನಿ, ಕರೀತೀನಿ ಸುಮ್ಮನಿರಿ.
ನನಗೂ ಅಲ್ವಾ? ಸೊ ನಾನು ಹೇಳ್ತಾ ಇರೋದು ಇದೇ ವಿಷಯ ಅಮ್ಮ. ಆಮೇಲೆ ದರ್ಶನ್ ಅವ್ರ ಬಗ್ಗೆ ಮಾತಾಡೋದು, ದರ್ಶನ್ ಪಾಪ ಒಳಗಡೆ ಇದ್ದಾರೆ, ಅವ್ರದ್ದು ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ಇದ್ದಾಗ ಫೈಟ್ ಮಾಡ್ಬೇಕು, ಇಲ್ದೋದಾಗ ಇವರೆಲ್ಲ ಈ ತರ ನ್ಯೂಸೆನ್ಸ್ ಮಾಡ್ಕೊಂಡು ಓಕೆ ನಮ್ಮ ಮುಂದೆ ಬಂದ್ಬಿಟ್ಟು ಎಲ್ಲವನು ಬಾರೋ ಯಾರೋ ಗಂಡ್ಸ, this is nonsense ಅಮ್ಮ. ರಿಯಲಿ ನೀವಿದ್ದೀರಿ, ಬೇರೆಯವ್ರು ಯಾರು ಇದ್ರೆ ನಾನು ಮಾತಾಡ್ತಿದ್ದೆ ಪ್ರಾಮಿಸ್. ಯಾಕಂದ್ರೆ ಬಾಯಿ ನಾಲ್ಗೆನೆ ಬರಲ್ಲ ನೀವು ಇದ್ಮೇಲೆ, ನಿಮ್ಮನ್ನ ನೋಡಿದ್ಮೇಲೆ ನಮ್ಗೆ ಆಯ್ತಾ.
ಬೇಡ ಬೇಡ, ಕರೆಸ್ತೀನಿ
ಅದಕ್ಕೆ ಅಮ್ಮ ನಾನು ಆಲ್ರೆಡಿ ಕೋರ್ಟಲ್ಲಿ ಇದೆ ಅಮ್ಮ, ಇವಾಗ FIR ಆಗ್ತಾ ಇದೆ ಅಮ್ಮ, FIR ಬರ್ತಾ ಇದೆ ಈಗ. ಆಮೇಲೆ ಕೇಸ್ ಹಾಕ್ಬಿಟ್ರೆ ಆಮೇಲೆ ಅದು ಮೂವ್ ಮಾಡ್ತೀನಿ. ಆಮೇಲೆ ನಾನು ಡೆಫಾಮೇಷನ್ ಕೇಸು ಹಾಕ್ತಾ ಇದೀನಿ ಅಮ್ಮ, ಎಷ್ಟು ಕೋಟಿಗೆ ಅಂತ ಹೇಳ್ತಾರೆ, ಸೊ ಅಷ್ಟು ಆ ಕೇಸ್ ಹಾಕ್ತೀನಿ. ಅಂಡ್ then ಇವತ್ತು ಸಂಜೆ ಅಷ್ಟೊತ್ತಿಗೆ FIR ಬರ್ತದಮ್ಮ. ಆಮೇಲೆ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ, ಅವ್ರ ಕಾನೂನಿದೆ, ಕಾನೂನು ಪ್ರಕಾರ ಮಾಡ್ಕೊಳ್ಳಿ. ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾನು ಕೈ ಮುಗಿದ್ಬಿಡ್ತೀನಿ. ಏನಕ್ಕೆ ಅಂದ್ರೆ ನನಗೆ ತುಂಬಾ ಹರ್ಟ್ ಆಯ್ತು. ಯಾಕಂದ್ರೆ ನನಗೂ ಮಕ್ಳಿದ್ದಾರಮ್ಮ, ನನಗೂ ನನ್ನ ಹೆಂಡತಿ ಇದ್ದಾಳಮ್ಮ. ಸಮಾಜದಲ್ಲಿ ಅಟ್ಲೀಸ್ಟ್ ಎದ್ಕು ಓಡಾಡ್ಬೇಕಾದ್ರೆ ಗೌರವ ಬೇಕಲ್ಲಮ್ಮ, ಯಾರ ಮುಂದೆ ನಾವು ಮಾತಾಡ್ಬೇಕಾದ್ರು ಏನಾದ್ರು ನಾವು ಬೇರೆಯವ್ರ ಮುಂದೆ ಆ ಥರ ನ್ಯೂಸೆನ್ಸ್ ಆಗಿ ಮಾತಾಡೋದು ತಪ್ಪಲ್ಲಮ್ಮ ಅದು ನಿಜವಾಗ್ಲೂ.
ಖಂಡಿತ ಕ್ರಮ ತಗೋತೀವಿ ಇದನ್ನ, ಖಂಡಿತ ಇದನ್ನ ನಾವು ಉತ್ತೇಜಿಸಲ್ಲ.
ಈ ದೃಷ್ಟಿಯಿಂದ ಮಾಡಿದ್ದೀನಮ್ಮ. ಪ್ಲೀಸ್ ಪ್ಲೀಸ್ ಅಮ್ಮ.
ಯಾರ ಬಗ್ಗೆನೂ ಮಾತಾಡ್ಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಹೌದು ಹೌದು, ಪ್ಲೀಸ್ ಅಮ್ಮ.
ಸತ್ತವ್ರ ಬಗ್ಗೆ, ಬದುಕಿರೋರು ಎಲ್ಲೋ ಕಷ್ಟದಲ್ಲಿ ಸಂಕಷ್ಟದಲ್ಲಿರೋರ್ ಬಗ್ಗೆ, ಉದ್ಯಮದಲ್ಲಿರ್ತಕ್ಕಂಥ ಗಣ್ಯರ ಬಗ್ಗೆ ಮಾತಾಡಿದ್ದಾರೆ, ಅವ್ರದ್ದು ವಿಚಾರ ತಿಳ್ಕೊಬೇಕಲ್ಲ.
ಹೌದು ಅಮ್ಮ, ತಗೊಳ್ಳಿ.
ಖಂಡಿತ ಖಂಡಿತ
ಪಬ್ಲಿಕ್ ಅಲ್ಲಿ ಹಂಗೆ ಏನಮ್ಮ, ಪಬ್ಲಿಕ್ ಅಲ್ಲಿ ತಾಯಿ ಇಶ್ಯೂ ಬಗ್ಗೆ ಮಾತಾಡ್ತಾರಮ್ಮ ಪಬ್ಲಿಕ್ ಅಲ್ಲಿ ಅಮ್ಮ.
ಮಾತಾಡ್ಬೋದು
ಓಕೆ, ನಾನೇ ಎಲ್ಲ ಅವನು ಕಾಸು ಕೊಟ್ಟಿದ್ದೀನಿ, ಅವ್ನು ನನಗೆ ಮೋಸ ಮಾಡ್ದ, ಇಂಥ ಪದಗಳು ಯೂಸ್ ಮಾಡ್ತಾರೆ. ಓಕೆ ಅಮ್ಮ, ತೊಂದರೆ ಇಲ್ಲ, ನೋ ವರಿ. ಸೊ ಈ ತರ ಪಬ್ಲಿಕ್ ಅಲ್ಲಿ ತಾಯಿ ಇದ್ರ ಬಗ್ಗೆ, ಹಪ್ತಿರ್ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾರಮ್ಮ. ಇದೆಲ್ಲ ನಾನ್ ಸೆನ್ಸ್ ಅಲ್ವಾ? ಎಜುಕೇಶನ್ ಇರೋ ಮನುಷ್ಯರು ಇವರು
ಖಂಡಿತ ಖಂಡಿತ ಅವ್ರನ್ನ ಕರ್ಸಿ ಮಾತಾಡ್ತೀನಿ ಆಯ್ತು ಆಯ್ತು ಆಯ್ತು, thank you so much.
ಅಲ್ಲಮ್ಮ. ಪ್ಲೀಸ್ ನೀವು ಕೂರಿ, ನೀವು ಕೂರಿ, ದಯವಿಟ್ಟು ನೀವು ಕೂತ್ಕೊಳ್ಳಿ. okay, ನನ್ಗೆ ಏನಕ್ಕೆ ಅಂದ್ರೆ ನಿಮ್ಗೆ ಹೇಳ್ಬೇಕಾಗಿತ್ತು ಅಷ್ಟು ಹೇಳಿದ್ದೀನಮ್ಮ. ಏನಕ್ಕೆ ನಾಳೆ ಸಹ ಪ್ರೇಮ್ ಅಂತ ನೀವು ಏನೋ ಮಾಡ್ದ ಕಣಯ್ಯ, ನಾನ್ ಸೆನ್ಸ್ ಮಾಡ್ದ ಕಣಯ್ಯ ಪ್ರೇಮ್ ಅಂತ ನನ್ನ ಕಡೆ ನೀವು ಕೈ ತೋರ್ಸಂಗಿಲ್ಲ, ನನ್ಗೆ ಬೈಯಂಗಿಲ್ಲ. ಯಾಕೆ ನಾನು ನಿಮ್ಗೆ ಹರ್ಟ್ ಮಾಡಕ್ ತಯಾರಿಲ್ಲ.
ಇಲ್ಲಮ್ಮ, ಇಲ್ಲ, ಮಾಡ್ತೇನೆ.
ಓಕೆ, ಸೊ ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ನೀವು ಕೂರಿ, ನೀವು ಕೂರಿ, ನೀವು ಕೂರಿ, ಪ್ಲೀಸ್ ಕೂರಿ.
ಓಕೆ, thank you. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಒಂದು ಫೋಟೋ ಫೋಟೋ ಫೋಟೋ.
ಒಂಚೂರು ಮೊಬೈಲ್ಗಳಿಂದ ಅಪ್ಪಿ, ಮೊಬೈಲ್ಗಳಿಂದ ಹಿಂಗ್ ಹೋಗ್ಬಿಟ್ರೆ ಹೆಂಗೋ ನಿನ್ಗೆ ಹಿಂಗ್ ಅಡ್ಡ ಬಂದ್ರೆ ಸರಿಯೇನಾ ನಿನಗೆ?
ಅಣ್ಣ, ಹಿಂದೆ ಹಿಡ್ಕೊಳ್ರ, ನೀವ್ ಹಿಂದೆ ಹಿಡ್ಕೊಳ್ರ, ನಾವು ಹಿಡ್ಕೋಬೋದು ಕಣ್ರ. ಅಣ್ಣ, ಇಲ್ಲೇ ಇಟ್ಕೊಂಡಿದ್ದು. ಅರ್ಜುನ. ಅಣ್ಣ, ಇಲ್ಲೇ ಇಟ್ಕೊಂಡಿದ್ದು.
ಏ ಬ್ರದರ್,
ಏ,
ಏ, ನಾನು.
ಏನ್ ಕೆಲಸ ಮಾಡ್ತೀರಲ್ಲ?
ಅಮ್ಮ, ಮಾತೃ ಸಂಸ್ಥೆ ಅನ್ನೋದ ನೀವು ಉಳಿಸ್ಬೇಕು ಇದನ್ನ. ಯಾಕಂದ್ರೆ ಕನ್ನಡ ಚಿತ್ರರಂಗ ಹಾಳಾಗ್ತಾ ಇರೋದೇ ಇದರಿಂದನೇ, ಇದೇ ವಿಷಯದಿಂದನೇ ಹಾಳಾಗ್ತಾ ಇದೆ. ದಯವಿಟ್ಟು ನೀವು ಈ ಸ್ಥಾನಕ್ಕೆ ಬಂದಿದ್ರೆ, ಒಂದು ಒಂದು ತಾಯಿ ಸ್ಥಾನದಲ್ಲಿ ಇದ್ರೆ ಮಾತೃ ಸಂಸ್ಥೆನ ಉಳಿಸ್ಬೇಕಾಗಿದೆ ನೀವು ಅಷ್ಟೇ.
ಖಂಡಿತ ಎರಡೂ ಕಡೆಯಿಂದ ಅವ್ರು ಬರ್ಲಿ, ಕರೆಸ್ತೀವಿ. ಅವರು ಕೇಳ್ಬೇಕಲ್ಲ, ನಾವು ಕೂಡ.
ಖಂಡಿತ.
ಅದರಿಂದಾಗಿ ನಾವು ಕ್ರಮನ ತಗೋಬೇಕು ಅಂದ್ರೆ ಅವ್ರನ್ನ ಕರೆಸಿ ಮಾತಾಡ್ತೀನಿ ನಾನು.
ನೀವು ಕರ್ಸ್ ಕೇಳ್ಕೊಳ್ಳಿ. ಹ್ಞೂನಮ್ಮ, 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 ನೀವು ಇದನ್ನ ಮಾಡ್ಕೊಳ್ಳಿ ಅಮ್ಮ, ತೊಂದರೆ ಇಲ್ಲ.
ಓಕೆ,
ನನ್ನ ಪಡೆ ನಾನು ಅಲ್ಲಿ ಮಾಡ್ಕೊಂತೀನಿ. ನಮ್ಮ ಜಾಗಗಳಿವೆ, ಇಲ್ಲಿ ಮಾಡಿ ಅಮ್ಮ. ನಾನು ಅಲ್ಲಿ ಜಾಗ ಇದೆ, ಕೋರ್ಟ್ಗೆ ಹೋಗಿದ್ದೀನಿ, ಕೋರ್ಟಲ್ಲಿ ಮಾಡಿಸ್ತೀನಿ ನಾನು ಅದನ್ನ.
thank you.
ಯಾಕಂದ್ರೆ ಲ್ಯಾಂಗ್ವೇಜ್ ನನಗೆ ಅದು ಇಷ್ಟ ಆಗ್ಲಿಲ್ಲಮ್ಮ.
ಯಾರು ಯಾರು
ಯಾರೇ ಆಗಲಿ, ನಾನು ಯಾವ್ದು ಹೆಣ್ಮಕ್ಳ ಬಗ್ಗೆ ಆಗಲಿ, ಯಾರ ತಾಯ್ದಿರ ಬಗ್ಗೆ ಆಗಲಿ ಮಾತಾಡಕ್ಕೆ ನಾನು ಇವತ್ತಿನವರೆಗೂ ಬಿಟ್ಟಿಲ್ಲ, ಬಿಡೋದು ಇಲ್ಲಮ್ಮ. ನಾನು ಯಾವನ್ ಎಂತ ದೊಡ್ಡ ಮನ್ಸಾದ್ರೂ ಬಿಡಲ್ಲ ನಾನು, ಅವನೇನಾಗ್ಲಿ.
ನೀವು don't worry.
ದೇವರಣ ಅಮ್ಮ, Promise. ನೀವು ಕುರಿ ಕುರಿ ಪ್ಲೀಸ್, ದಯವಿಟ್ಟು ಕುರಿ ನೀವು.
ಓಕೆ, ನಾನು.